ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಎಲ್ಲರಿಗೂ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು. ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಮೂಲತಃ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ್ನ ಬಸವ ಯಲ್ಲಪ್ಪ ದಂಪತಿಗಳ ಮಡಿಲಲ್ಲಿ ಜನಿಸಿದಂಥವರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಹುಟ್ಟೂರಿನಲ್ಲಿ ಪಡೆದು ನಂತರ ಕಾಲೇಜು ಶಿಕ್ಷಣವನ್ನು ಅವರು ಮುದ್ದೇಬಿಹಾಳ್ನಲ್ಲಿ ಪಡೀತಾರೆ. ಆನಂತರ ಸಂಶೋಧನಾ ಅಧ್ಯಯನ ಮತ್ತು ಅವರು ಸ್ನಾತಕೋತ್ತರ ಪದವಿಯನ್ನು ಮಂಗಳೂರು ವಿಶ್ವವಿದ್ಯಾಲಯದಿಂದ ಪಡೀತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅವರು ಬಂಗಾರದ ಪದಕದೊಂದಿಗೆ ಜನಪದ ಆಟಗಳು ವಿಷಯ ಕುರಿತಾದಂಥ ಸಂಶೋಧನಾ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿಯನ್ನು ಕೂಡ ಪಡೀತಾರೆ. ಉಪನ್ಯಾಸಕರಾಗಿ ಸರ್ಕಾರಿ ಮಹಾವಿದ್ಯಾಲಯ ಮಂಗಳೂರಿನಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದಂಥ ಅರವಿಂದ್ ಮಾಲಗತ್ತಿಯವರು ಸಾಹಿತ್ಯ ಸಂಗಾತಿ ಪತ್ರಿಕೆಯ ಸಂಪಾದಕರಾಗಿ, ಫೋಕ್ಲೋರ್ ನ್ಯೂಸ್ ಲೆಟರ್ನ ಸಂಪಾದಕ ಬಳಗದ ಸದಸ್ಯರಾಗಿ ಮತ್ತು ನಂತರ ಮಂಗಳೂರು ವಿಶ್ವವಿದ್ಯಾಲಯದ ಪ್ರವಾಚಕರಾಗಿ ಅವರು ವೃತ್ತಿ ಜೀವನವನ್ನು ಅಲ್ಲಿ ಆರಂಭಿಸಿ ಅಲ್ಲಿ ವಿಭಾಗದ ಮುಖ್ಯಸ್ಥರಾಗಿ, ಆನಂತರ ಮೈಸೂರು ವಿಶ್ವವಿದ್ಯಾಲಯದ ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿ, ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಲ್ಲದೆ ಮೈಸೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದ ನಿರ್ದೇಶಕರಾಗಿ, ಹಾಗೆ ಮತ್ತು ಪುಸ್ತಕ ಸಗಟು ಖರೀದಿ ಸಮಿತಿಯ ಸದಸ್ಯರಾಗಿ, ಜನಪ್ರಿಯ ಪುಸ್ತಕ ಮಾಲೆಯ ಪ್ರಕಟಣಾ ಸಮಿತಿಯ ಸದಸ್ಯರಾಗಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಸದಸ್ಯರಾಗಿ, ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿ, ಚಲನಚಿತ್ರ ಪರಿಶೀಲನಾ ಮತ್ತು ಆಯ್ಕೆ ಮಂಡಳಿಯ ಸಮಿತಿಯ ಸದಸ್ಯರಾಗಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ, ಸರಸ್ವತಿ ಸಮ್ಮಾನ ಪ್ರಶಸ್ತಿಯ ಸದಸ್ಯರಾಗಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ವಿವಿಧ ರೀತಿಯಲ್ಲಿ ಕಾರ್ಯಗಳನ್ನು ನಿರ್ವಹಿಸಿ ಯಶಸ್ವಿಯಾದಂಥವರು ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ ಅವರು. ಮಾಲಗತ್ತಿ ಸರ್ ಅವರ ಮೂಕನಿಗೆ ಬಾಯಿ ಬಂದಾಗ, ಕಪ್ಪು ಕಾವ್ಯ, ಮೂರನೆಯ ಕಣ್ಣು, ನಾದ ನಿನಾದ, ಅನಿಲ ಆರಾಧನಾ, ಸಿಲಿಕಾನ್ ಸಿಟಿ ಮತ್ತು ಕೋಗಿಲೆ, ಚಾಂಡಾಲ ಸ್ವರ್ಗಾರೋಹಣ ಎಂಬ ಕವನ ಸಂಕಲನಗಳನ್ನು ಪ್ರಕಟಿಸಿರುವಂಥವರು. ಅದಲ್ಲದೆ ಅವರ ಆಯ್ದ ಕವಿತೆಗಳು ಕೂಡ ಪ್ರಕಟವಾಗಿವೆ. ಮುಗಿಯದ ಕಥೆಗಳು ಎಂಬ ಕಥಾ ಸಂಕಲನವನ್ನು ಪ್ರಕಟಿಸಿರುವ ಶ್ರೀಯುತರು ಕಾರಿ ಎಂಬ ಕಾದಂಬರಿಯನ್ನು, ಮಸ್ತಕಾಭಿಷೇಕ ಮತ್ತು ಸಮುದ್ರದೊಳಗಣ ಉಪ್ಪು ಎಂಬ ನಾಟಕ ಕೃತಿಗಳನ್ನು ಪ್ರಕಟಿಸಿರುವಂಥವರು. ಕನ್ನಡ ಸಾಹಿತ್ಯ ಮತ್ತು ದಲಿತ ಯುಗ ಎಂಬ ವಿಚಾರ ಮತ್ತು ವಿಮರ್ಶೆ ಕೃತಿಯನ್ನು, ದಲಿತ ಪ್ರಜ್ಞೆ, ಸಾಹಿತ್ಯ, ಸಮಾಜ ಮತ್ತು ಸಂಸ್ಕೃತಿ, ಸಾಂಸ್ಕೃತಿಕ ದಂಗೆ ಎಂಬ ವಿಚಾರ ವಿಮರ್ಶೆಯ ಕೃತಿಗಳನ್ನು ಪ್ರಕಟಿಸಿರುವಂಥವರು. ಭೂತಾರಾಧನೆ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಿಂತನೆ, ದಲಿತ ಸಾಹಿತ್ಯ ಚಳುವಳಿಯ ತಾತ್ವಿಕ ಚಿಂತನೆ, ಪುರಾಣ ಜಾನಪದ ಮತ್ತು ದೇಶಿವಾದ, ಜಾನಪದ ಆಟಗಳು ಎಂಬ ಸಂಶೋಧನಾ ಕೃತಿಗಳನ್ನು ಪ್ರಕಟಿಸಿರುವಂತಹ ಶ್ರೀಯುತರು ದಲಿತ ಸಾಹಿತ್ಯ ಪ್ರವೇಶಿಕೆ, ಅಂತರ್ಜಾತಿ ವಿವಾಹ ಎಷ್ಟು ಪ್ರಗತಿಪರ, ಎಂಬಂಥ ಕೃತಿಗಳನ್ನು ಮತ್ತು ಸಂಪಾದನೆ ಕೃತಿಗಳಾಗಿ ಸಮಾವೇಶ ಅನ್ನುವಂಥ ಮತ್ತು ನಾಲ್ಕು ದಲಿತೀಯ ಕಾದಂಬರಿಗಳು, ಅಂಬೇಡ್ಕರ್ ವಿಚಾರಧಾರೆ, ಕೊರಗ ಜನಾಂಗ ಒಂದು ಅಧ್ಯಯನ, ಅಂಬೇಡ್ಕರ್ ವಾದ ಸಂವಾದ, ಗೋಮಾಳದಿಂದ ಗಂಗೋತ್ರಿಗೆ, ದಲಿತ ಸಾಹಿತ್ಯ ನೆಲೆ ಹಿನ್ನೆಲೆ, ಕನ್ನಡ ಗ್ರಂಥೋದ್ಯಮ, ಜಾನಪದ ಸೈದ್ಧಾಂತಿಕ ಪ್ರಜ್ಞೆ ಮತ್ತು ದೇಶಿವಾದ, ಜಾನಪದ ತತ್ವಗಳು, ಕಾದಂಬರಿಗಳ ವಿಮರ್ಶೆ, ಮಲೆಯ ಮಹದೇಶ್ವರ, ಬೇವು ಬೆಲ್ಲ, ದಲಿತ ಮಾರ್ಗ, ಅನಿಲ ಆರಾಧನಾ ಎಂಬ ಸಂಪಾದನಾ ಕೃತಿಗಳನ್ನು ಪ್ರಕಟಿಸಿರುವರು. ಪ್ರೊಫೆಸರ್ ಮಾಲಗತ್ತಿ ಸರ್ ಅವರು ಶ್ರೀಕೃಷ್ಣ ಆಲನಹಳ್ಳಿ ಪ್ರಶಸ್ತಿಗೆ ಪಾತ್ರರಾಗಿರುವಂಥವರು, ಹಾಗೆ ಸಂಕ್ರಮಣ ಪ್ರಶಸ್ತಿ, ಹಾಗೆ ಕರ್ನಾಟಕ ಜಾನಪದ ಟ್ರಸ್ಟ್ ನೀಡುವಂತಹ ವಸಂತೋತ್ಸವ ಪ್ರಶಸ್ತಿ, ದೇವರಾಜ ಬಹದ್ದೂರ್ ಪ್ರಶಸ್ತಿ, ಹಾಗೆ ನರಸಿಂಹಯ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಡಾಕ್ಟರ್ ಅಂಬೇಡ್ಕರ್ ಫೆಲೋಶಿಪ್ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಲೀಡರ್ಶಿಪ್ ಅವಾರ್ಡ್, ಹಾಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಜಿ ಶಂಪ ಜಾನಪದ ಪ್ರಶಸ್ತಿ, ಹಿಂದಿ ಮಾರ್ತಾಂಡ ಪ್ರಶಸ್ತಿ, ಹಾಗೆ ಡಾಕ್ಟರ್ ಅಂಬೇಡ್ಕರ್ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತಹ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ ಅವರು ಇವತ್ತಿನ ಈ ಒಂದು ಸರಣಿ ಕಾರ್ಯಕ್ರಮದಲ್ಲಿ ಅವ್ರ ಜೊತೆಗೆ ಇದ್ದೇವೆ. ಸರ್, ನಿಮ್ ತಮಗೆ ನಮಸ್ಕಾರಗಳು ಸರ್. ಸರ್, ಅಂಬೇಡ್ಕರ್ ಅಂದ್ರೆ ಈ ಶಕ್ತಿ, ಅಂಬೇಡ್ಕರ್ ಅಂದ್ರೆ ಅರಿವು, ಅಂಬೇಡ್ಕರ್ ಅಂದ್ರೆ ಅಭಿವೃದ್ಧಿ ಅನ್ನುವಂಥದ್ದನ್ನು ನಾವೆಲ್ಲವೂ ಕೇಳಿದ್ವಿ ಮತ್ತು ಅದನ್ನು ಅರ್ಥೈಸ್ಕೊಂಡಿದ್ವಿ. ತಮ್ಮ ಈ ಎಲ್ಲ ಸಾಹಿತ್ಯ ಸಾಧನೆಯ ಹಿಂದೆ ಮತ್ತು ತಾವು ಮಾಡಿರುವಂಥ ಕೆಲಸ ಕಾರ್ಯಗಳ ಹಿಂದೆ ಅಂಬೇಡ್ಕರ್ ಅವರ ವಿಚಾರಗಳು ತಮಗೆ ಪ್ರಭಾವ ಪ್ರೇರಣೆಯಾಗಿರುವಂಥದ್ದು. ಅಂತ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ತಮಗೆ ಯಾವ ಕಾಲಘಟ್ಟದಲ್ಲಿ ತಮ್ಮ ಬದುಕಿನಲ್ಲಿ ಯಾವಾಗ ಹೇಗೆ ಪ್ರವೇಶ ಮಾಡಿದರು ಸರ್?
ಅಂಬೇಡ್ಕರ್ ನನಗೆ ಪರಿಚಯ ಆಗಿದ್ದು ನಾನು ಬಿ ಎ ಒನ್ ಓದುವಂತಹ ಸಂದರ್ಭದಲ್ಲಿ. ನನ್ನ ಅಣ್ಣ ರಾಮಸ್ವಾಮಿ ಮಾಲಗತ್ತಿ ಅಂತ, ಅವ್ರು ತೀರ್ಕೊಂಡಿದ್ದಾರೆ ಈಗಿಲ್ಲ. ಇನ್ನೊಬ್ಬ ಅಣ್ಣ ಬಸವರಾಜ್ ಮಾಲಗತ್ತಿ ಅಂತ. ಇವರಿಬ್ರು ಮುದ್ದೇಬಿಹಾಳದಿಂದ ಧಾರವಾಡಕ್ಕೆ ಹೋಗ್ತಾರೆ ಎಂ ಎ ಓದೋದಕ್ಕೋಸ್ಕರವಾಗಿ. ಒಬ್ರು ಎಂ ಎಸ್ ಡಬ್ಲ್ಯೂ ನಲ್ಲಿ ಡಿಗ್ರಿ ಮುಗಿಸಿದ್ದಾರೆ, ಆಮೇಲೆ ಇನ್ನೊಬ್ರು ಕನ್ನಡ ಎಂ ಎದಲ್ಲಿ ಎಂ ಎ ಮಾಡಿದಂಥವ್ರು. ಇವರಿಬ್ರು ಊರಿಗೆ ಬಂದಾಗ ನನ್ನ ಅಣ್ಣ ಎಂ ಎಸ್ ಡಬ್ಲ್ಯೂ ಮಾಡಿರೋದ್ರಿಂದ ದೊಡ್ಡವನು, ಆತ ಸಾಮಾಜಿಕ ಚಟುವಟಿಕೆಗಳ ಜೊತೆಗೆ ತೊಡಗಿಸಿಕೊಳ್ಳೋದು ಹೇಗೆ ಅನ್ನೋದನ್ನೇ ಅಧ್ಯಯನ ಮಾಡಿದಂಥವನು ಮತ್ತು ಅದನ್ನೇ ತನ್ನ ವೃತ್ತಿಯನ್ನಾಗಿ ಮಾಡಬೇಕು ಅಂತ ಆ ಕೋರ್ಸನ್ನು ಆಯ್ಕೆ ಮಾಡ್ಕೊಂಡಂಥವನು. ಹೀಗಾಗಿ ಅವನು ಏನ್ ಮಾಡ್ದ, ಎಂ ಎ ಓದ್ತಾ ಇರುವಾಗಲೇ ಊರಿಗೆ ಬಂದವನು ಏನ್ ಮಾಡ್ದ, ಒಂದು ಅಂಬೇಡ್ಕರ್ ಸಂಘ ಅನ್ಕೊಂಡ್ಬಿಟ್ಟು ಆರಂಭ ಮಾಡ್ದ. ಆವಾಗ ನಮ್ಮೂರ ಕಾಲೇಜಿನ ಪ್ರಿನ್ಸಿಪಾಲ್ರನ್ನ ಮತ್ತು ಕನ್ನಡ ಅಧ್ಯಾಪಕರು ಹಿರೇಮಠ ಅವರು ಅಂತ ಹೇಳ್ಬಿಟ್ಟು ಅವರನ್ನ ಕರ್ಕೊಂಡು ಬಂದ್ಬಿಟ್ಟು ಆ ವೇದಿಕೆಯನ್ನು ಉದ್ಘಾಟನೆ ಮಾಡಿಸ್ತಾ. ಆ ವೇದಿಕೆ ಉದ್ಘಾಟನೆ ಮಾಡಿಸಿದಾಗ ನಮಗೆ ಹುಡುಗುತ್ತಂತ ಆ ಸಂದರ್ಭದಲ್ಲಿ ನಮಗೇನು ಅದ್ರ ಬಗ್ಗೆ ಗಂಭೀರತೆ ಇರಲಿಲ್ಲ ಮತ್ತು ಅಂತ ದೊಡ್ಡ ಎಚ್ಚರವೂ ನಮಗಿರಲಿಲ್ಲ. ಅವ್ರು ಮಾಡ್ತಾ ಇರುವಂತಹದ್ದು ನಮಗೆ ಒಂದು ರೀತಿಯಲ್ಲಿ ಗೇಲಿಗೆ ವಸ್ತು ಆಗ್ತಾ ಇತ್ತೇ ವಿನಃ ಅದೊಂದು ಗಂಭೀರ ಸಂಗತಿ ಅಂತ ನಮಗೆ ಅನ್ಸೇ ಇರಲಿಲ್ಲ. ಅಯ್ಯೋ, ಅವ್ರೇನೋ ಚರ್ಚೆ ಮಾಡ್ಬೇಕಂತೆ, ಮಾತನಾಡ್ಬೇಕಂತೆ, ಭಾಷಣ ಅಂತೆ, ಸಂವಾದ ಅಂತೆ, ಏನೇನೋ ಹೇಳ್ತಾರೆ ಅಂತ ಅಂದ್ಕೊಂಡ್ಬಿಟ್ಟು ಅಂದ್ಕೊಳ್ತಾ ಇದ್ವಿ. ಆದ್ರೆ ಅವರು ಮಾಡುವ ಚಟುವಟಿಕೆಗಳು ನಮ್ಮ ತಂದೆಯವರಿಗೆ ಕೂಡ ಇಷ್ಟ ಆಗ್ಲಿಲ್ಲ ಆರಂಭದಲ್ಲಿ. ಅವ್ರೇನ್ ಮಾಡೋದು ಅಂತಂದ್ರೆ ವೇಶ್ಯೆಯರ ಕೇರಿ, ಆ ವೇಶ್ಯೆಯರ ಕೇರಿಗೆ ಹೋಗ್ಬಿಟ್ಟು ಆ ಸಂಘದ ಪರವಾಗಿ ಒಂದು ಮೂರು ಜನಗಳನ್ನ ರೆಡಿ ಮಾಡ್ಕೊಂಡು ಬಿಟ್ಟು ಅವ್ರು ಏನ್ ಮಾಡ್ತಾ ಇದ್ದ ಅಂತಂದ್ರೆ ಅಲ್ಲಿ ಅಕ್ಷರ ಅಭ್ಯಾಸಗಳನ್ನು ಮಾಡಿಸೋದಕ್ಕೆ ಶುರು ಮಾಡ್ದ. ಅಲ್ಲಿ ಪಿ ಡಬ್ಲ್ಯೂ ಡಿ ಇಂದ ಕೆಲವೊಂದಿಷ್ಟು ದಲಿತರಿಗೋಸ್ಕರವಾಗಿಯೇ ಸೌಕರ್ಯಗಳು ಸಿಗ್ತಾ ಇತ್ತು. ಆ ಸೌಕರ್ಯಗಳನ್ನೆಲ್ಲ ಅವ್ರಿಗೆ ಕೊಡಿಸ್ತಾ ಸಾಮಾಜಿಕ ಕಾರ್ಯ ಅಂತ ಅವನು ತಿಳ್ಕೊಂಡು ಮಾಡ್ತಾ ಇದ್ದ.
ಮಾಡ್ತಾರ
ಅದು ಅವನ ಅಧ್ಯಯನದ ಒಂದು ಭಾಗವಾಗಿತ್ತು.
ಭಾಗವಾಗಿ.
ಎಂ ಎಸ್ ಡಬ್ಲ್ಯೂ ಡಿಪಾರ್ಟ್ಮೆಂಟಿನ ಕಾರ್ಯಚಟುವಟಿಕೆಯ ಒಂದು ಭಾಗವಾಗಿಯೇ ಅವನದನ್ನ ನೋಡ್ತಾ ಇದ್ದ.
ಹೌದು ಹೌದು.
ಹೀಗಾಗಿ ಅವನ ಜೊತೆಗೆ ನಮಗೆ ತೊಡಗಿಸಿಕೊಳ್ಳುವ ಕ್ರಿಯೆ ನಮಗೆ ಅಂಬೇಡ್ಕರ್ನ ಪರೋಕ್ಷವಾಗಿ ಪರಿಚಯ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಯಿತು.
ಓಹೋ.
ನನ್ನ ಎರಡನೇ ಅಣ್ಣ ಅವನು ಎಂ ಎ ಓದ್ತಾ ಇದ್ದಂತ ದಲಿತ್ ಪ್ಯಾಂಥರ್ಸ್ ಅಂತ ಹೇಳ್ಬಿಟ್ಟು ಒಂದು ಸಂಘ ಕಟ್ತಾರೆ ಅವರು. ದಲಿತ್ ಪ್ಯಾಂಥರ್ಸಿನ ಅವರು ಅಧ್ಯಕ್ಷರಾಗ್ತಾರೆ.
ಹ್ಮ್.
ಹೀಗಾಗಿ ಆ ದಲಿತ ಪ್ಯಾಂಥರ್ಸ್ ಅನ್ನುವಂತಹ ಸಂಘಟನೆಯನ್ನ ಕಟ್ಟಿ ಅವನು ಕೆಲಸ ಮಾಡ್ತಾ ಇರೋದು, ಇವನು ಎಂ ಎಸ್ ಡಬ್ಲ್ಯೂ ನಲ್ಲಿ ಕೆಲಸ ಮಾಡ್ತಾ ಇರೋದು, ಇವೆಲ್ಲ ನಮಗೇನಾದವು ಅಂತಂದ್ರೆ ಒಂದು ರೀತಿಯಲ್ಲಿ ಅಡಿಪಾಯದ ರೀತಿಯಲ್ಲಿ ಕೆಲಸ ಮಾಡಿದ್ದು ನಮ್ಗೆ. ಯಾವಾಗ ನಾನ್ ಧಾರವಾಡಕ್ಕೆ ಬಂದೋ ಸ್ವತಃ ಚಳುವಳಿಯ ಜೊತೆಗೆ ತೊಡಗಿಸಿಕೊಳ್ಳೋದಕ್ಕೆ, ಅಧ್ಯಯನ ಮಾಡೋದಕ್ಕೆ ಅವಕಾಶ ಸಿಕ್ತು.
ಅವಕಾಶ
ಪ್ರೊಫೆಸರ್ ಮಾದಾರ್ ಅಂತ ಹೇಳ್ಬಿಟ್ಟು ಒಬ್ರಿದ್ರು, ಪ್ರೊಫೆಸರ್ ತೋಳ್ನೂರೆ ಅವರು ಒಬ್ರಿದ್ರು. ಇವರಿಬ್ರು ದಲಿತ ಸಂಘಟನೆಗೆ ಸಂಬಂಧಿಸಿದಂತೆ ಧಾರವಾಡದಲ್ಲಿ ಅಡಿಪಾಯ ಹಾಕಿದಂತಹ ಘನ ವ್ಯಕ್ತಿತ್ವವುಳ್ಳ ಪ್ರಾಧ್ಯಾಪಕರುಗಳು. ಒಬ್ರು ಯೂನಿವರ್ಸಿಟಿಯಲ್ಲಿದ್ರು, ಇನ್ನೊಬ್ರು ಕರ್ನಾಟಕ ಕಾಲೇಜಿನಲ್ಲಿ ಇದ್ಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇದ್ರು. ಇಡೀ ಸಂಘಟನೆಯನ್ನು ಕಟ್ಟೋದಕ್ಕೆ ಕಾರಣರಾದಂಥವ್ರು. ಇವ್ರ ಜೊತೆಗೆ ನಾವು ಭಾಗಿಯಾಗ್ತಾ ಇದ್ವಿ.
ಈ ತರ ನೀವು ಅಂಬೇಡ್ಕರ್ ವಿಚಾರಗಳು ನಿಮ್ಮ ಬದುಕಿನಲ್ಲಿ ಪ್ರವೇಶ ಮಾಡಿದ್ವು.
ಸರಿ,
ಆ ಥರದ ವಿಚಾರಧಾರೆಗೆ ಪ್ರವೇಶ ಪಡೆದ ನಂತರ ನೀವು ಅನುಸರಿಸಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಬಗೆಯನ್ನ ತಿಳಿಸ್ಕೊಡಿ ಸರ್.
ಹ್ಮ್ ಒಂದು ನೋಡಿ, ಅಂಬೇಡ್ಕರ್ ಅವರು ಬರೀ ದಲಿತರ ಕುರಿತು ಕೆಲಸ ಮಾಡಿದ್ದಾರೆ ಅಂತ ಹೇಳೋ ಮಾತು ಅದು ಪರಿಪೂರ್ಣವಾದಂತಹ ಅಭಿಪ್ರಾಯ ಅಲ್ಲ.
ಅಲ್ಲ, ಹೌದು,
ಮೊದಲನೇದು, ಅಂಬೇಡ್ಕರ್ ಚಿಂತನಾ ಕ್ರಮ ಬರೀ ಕೇವಲ ದಲಿತ ಆಲೋಚನಾ ಕ್ರಮಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಪ್ರೇರೇಪಿಸ್ತದೆ, ರೂಪಿಸ್ತದೆ ಅಂತ ಅಲ್ಲ.
ಅಲ್ಲ ಅಲ್ಲ,
ಅವರು ಹೇಗೆ ಭಾಷೆಗೆ ಸಂಬಂಧಪಟ್ಟಂತೆಯೂ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಂಬಂಧಪಟ್ಟಂತೆ ಕೆಲಸ ಮಾಡಿದ್ದಾರೆ.
ಹೌದು
ಅವರು ಇಡೀ ಭಾರತೀಯ ಅಡಿಪಾಯ ರೂಪಿಸಿದಂಥವ್ರು ಅಂತ ನಾನು ಅಂದುಕೊಂಡಿದ್ದೇನೆ.
ಹೌದು, ಭಾರತದ ಸಮಗ್ರ ಅಭಿವೃದ್ಧಿಗೆ ಅವರ ಚಿಂತನೆಗಳು ಪ್ರೇರೇಪಣೆ.
ಹೀಗಾಗಿ ಹಾ ಕಾರಣರಾದಂಥವ್ರು.
ಹೌದು
ಹೀಗಾಗಿ ನಮಗೆ ಅಲ್ಲಿ ಅಂಬೇಡ್ಕರ್ ಏನಾಗ್ಬಿಟ್ರು ಅಂತಂದ್ರೆ, ಪ್ರತಿಯೊಂದು ಸಂದರ್ಭದಲ್ಲಿ ನಮಗೆ ಕೇರಿ ಕೇರಿಗೆ ಹೋಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದೆ. ಸಾಮಾಜಿಕ ತೊಡಗಿಸಿಕೊಳ್ಳುವಿಕೆ ಒಂದು ಕಡೆಗೆ, ಇನ್ನೊಂದು ವಿಶ್ವವಿದ್ಯಾನಿಲಯದಲ್ಲಿಯೇ ವೇದಿಕೆಗಳು ಆರಂಭ ಆಗಿತ್ತು. ಅಂಬೇಡ್ಕರ್ ಹೆಸರಿಂದ ವೇದಿಕೆ ಆರಂಭ ಮಾಡಿದ್ದು ಮತ್ತು ಅಲ್ಲಿ ಹೇಳ್ಕೊಡ್ತಾ ಇದ್ದೆ. ಇವು ನಮಗೆ ಹೆಚ್ಚು ಬುನಾದಿಯನ್ನು ಒದಗಿಸಿಕೊಟ್ಟು ಅನ್ನುವಂಥದ್ದು
ಸರ್. ನೀವು ಮತ್ತೆ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡು, ಸಾಹಿತ್ಯ ಅನ್ನೋದೇ ಸಾವಿಲ್ಲದ್ದೇ ಸಾಹಿತ್ಯ, ಅದು ಎಲ್ಲವರೆಗೂ ಹೋಗ್ತಾ ಹೋಗುತ್ತಂದ್ರೆ ಇವತ್ತು ಪಂಪ ಇಲ್ಲ, ಕುವೆಂಪು ಇಲ್ಲ, ಆದ್ರೆ ಅವ್ರ ಸಾಹಿತ್ಯ ಮಾತ್ರ ಶಾಶ್ವತಗೊಳಿದೆ.
ನಿಜ.
ಅಂತ ಸಾಹಿತ್ಯದ ಮೂಲಕ ಜಾಗೃತಿ ಮಾಡಿಸ್ಲಿಕ್ಕೆ ಹೊರಟ್ರಿ. ನಿಮ್ಮ ಆತ್ಮಕಥೆ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ತುಂಬ ಆ ಒಂದು ಸಾಹಿತ್ಯ ಕೃತಿ ಮೇಲೆ ಅಂಬೇಡ್ಕರ್ ವಿಚಾರ ದಟ್ಟವಾದ ಪ್ರಭಾವ ಬೀರಿರುವಂಥದ್ದು ನೂರಕ್ಕೆ ನೂರು ಸತ್ಯ. ಆ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ಅಂಬೇಡ್ಕರ್ ಸಂಪುಟಗಳು ಮೊದಲು ಬಂದಿರಲಿಲ್ಲ. ಮೊದಲು ಧನಂಜಯ ಖೀರ್ ಅವರು ಬರೆದಿರುವಂತಹ ಕೃತಿಯೇ ನಮಗೆ ಒಂದು ದೊಡ್ಡ ಕೈಪಿಡಿಯ ರೀತಿಯಲ್ಲಿ ಅದು ಕೆಲಸ ಮಾಡಿತ್ತು.
ಆತ್ಮ ಜೀವನ ಚರಿತ್ರೆ.
ಅಂಬೇಡ್ಕರ್ ಅವರ ಪುಸ್ತಕಗಳು ನಮಗೆ ಸಿಗ್ತಾ ಇರಲಿಲ್ಲ ಆ ಸಂದರ್ಭದಲ್ಲಿ. ನಮಗೆ ಅಲ್ಲಿ ಇಲ್ಲಿ ಸಿಗುವ ಸಣ್ಣ ಸಣ್ಣ ಪುಸ್ತಕಗಳು ಅವುಗಳನ್ನೇ ಓದ್ಕೊಂಡ್ಬಿಟ್ಟು ಅದರಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಇಂಗ್ಲಿಷ್ನಲ್ಲಿರುವಂತಹ ಪುಸ್ತಕಗಳನ್ನು ಕೆಲವು ಸಿಗ್ತಾ ಇದ್ವು, ಅವುಗಳನ್ನು ನೋಡ್ಕೊಳ್ತಾ ಇದ್ವಿ. ಆವಾಗ ಇವತ್ತು ಇದ್ದಷ್ಟು ಸೌಕರ್ಯಗಳು ಸೌಲಭ್ಯಗಳು ಇರಲಿಲ್ಲ.
ಹೌದು, ಸೌಲಭ್ಯ. ಹೌದು ಹೌದು. ಇವತ್ತೆಲ್ಲ ಈ ಬುಕ್ ಆಗಿದೆ, ಇಂಟರ್ನೆಟ್ ಎಲ್ಲ ಎಲ್ಲ
ಹಾ, ಈ ಬುಕ್ ಇದೆ, ಎಲ್ಲ ಇದೆ ನಿಮಗೆ. ಕನ್ನಡ ಅನುವಾದದ ಸಂಪುಟಗಳು ನಿಮ್ಮ ಕೈಯಲ್ಲಿವೆ.
ಸಿಗುತ್ತೆ. ಹೌದೌದು, ಇರಲಿಲ್ಲ.
ಆವಾಗ ಯಾವ ಸಂಪುಟಗಳು ಇರಲಿಲ್ಲ.
ಹೌದು ಸರ್, ಹೌದು ಸರ್,
ಅಂದ್ರೆ ಅಂತಹ ಸಂದರ್ಭದಲ್ಲಿ ಕೆಲಸ ಮಾಡುವಂತಹದ್ದು ತುಂಬಾ ದುಸ್ತರವಾಗಿತ್ತು.
ಹೌದು.
ಅಂತಹ ಸಂದರ್ಭದಲ್ಲಿಯೇ ಹೆಚ್ಚು ಸಂಘಟನಾತ್ಮಕ ಮತ್ತು ಭಾವನಾತ್ಮಕ ಅಷ್ಟೇ ನೆಲೆಯಲ್ಲಿ ನಿಂತು ಸಂಘಟನೆಯನ್ನ ಕಟ್ಟಿ ಬೆಳೆಸಿದ ಕಾರ್ಯ ಘಟಿಸಿದೆ.
ಸೃಜನಾತ್ಮಕ. ಹೌದು ಹೌದು ಹೌದು
ಅದು ಚಾರಿತ್ರಿಕವಾದಂತಹದ್ದು. ನಮ್ಮ ಸಾಹಿತ್ಯಕ್ಕೆ ಏನಾಗ್ಬಿಡ್ತದೆ, ಅಂಬೇಡ್ಕರ್ ಚಿಂತನೆ ಇಲ್ಲದೆ ದಲಿತ ಸಾಹಿತ್ಯವೂ ಇಲ್ಲ, ದಲಿತ ಚಳುವಳಿಯೂ ಇಲ್ಲ. ಅಂಬೇಡ್ಕರ್ ಅಂದ್ರೆ ಒಂದು ನಾಣ್ಯ ಇದ್ದ ಹಾಗೆ. ನಂದೊಂದು ಕವಿತೆ ಇದೆ, ಈ ನಾಡು ನಮದೇನಲೆ, ಈ ದೇಶ ನಮದೇನಲೆ, ನಮದಿದ್ದರೆ ಈ ನೆಲದಲ್ಲಿ ನಾವೇಕೆ ಮೂಡಲಿಲ್ಲ.
ಹೌದು. ಹ್ಞೂ ನಮ್ಮ ಹೌದು ಇಲ್ಲ.
ಇಂತಹ ಒಂದು ಅರಿವು, ಎಚ್ಚರ ನಮಗೆ ಅಂಬೇಡ್ಕರ್ ಅವರ ಸಂಪುಟಗಳಿಂದ ಸಿಕ್ಕಿದೆ.
ಹ್ಞೂ
ಅವರ ಒಂದೊಂದು ಸಂಪುಟಗಳು ಹೇಗೆ ಅಂತಂದ್ರೆ ಒಂದೊಂದು ಎಕರೆ ಭೂಮಿ ಇದ್ದ ಹಾಗೆ.
ಭೂಮಿ ಇದ್ದಾಗ ಎಷ್ಟು?
ನೀವು ಆ ಭೂಮಿಯಲ್ಲಿ ಏನನ್ನೂ ಬಿತ್ತಬಹುದು, ಏನನ್ನೂ ಬೆಳೆಯಬಹುದು, ರಾಶಿ ಮಾಡಬಹುದು.
ಹೌದು
ನಿಮ್ಮ ಸಾಮರ್ಥ್ಯ ಇದ್ದಷ್ಟು ಏನಾಗುತ್ತೆ, ಅದು ನಿಮಗೆ ಫಲ ಕೊಡುತ್ತೆ. ಜೀವಮಾನದುದ್ದಕ್ಕೂ ಅವರ ಸಂಪುಟಗಳನ್ನು ಓದುವುದರಲ್ಲಿಯೇ ನಮ್ಮ ಕಾಲವನ್ನು ಸವಿಸಬೇಕಾಗಿ ಬರ್ತದೆ ಮತ್ತು ಅವುಗಳನ್ನು ಕಾರ್ಯಾಚರಣೆಗೆ ತರುವಂತಹದ್ದು ಎರಡನೇ ಘಟ್ಟದ.
ಹೌದು
ಹೀಗಾಗಿ ಅವುಗಳ ಜೊತೆಗೆ ಕೆಲಸ ಮಾಡ್ಕೊಂತ ಹೋಗಿರುವಂತಹದ್ದು ಇದೆ ಅಲ್ವಾ, ಚಳುವಳಿ ಮತ್ತು ಶಿಕ್ಷಣ ಮತ್ತು ಉದ್ಯೋಗ, ಇವು ಎರಡೂ ನಮಗೆ ಒಂದು ರೀತಿಯಲ್ಲಿ ಈ ತ್ರಿಕೋನಾಕಾರದ ಕೊಂಡಿ ನಮಗೆ ಚಳುವಳಿಯ ಜೊತೆಗೆ ಧುಮುಕೋದಕ್ಕೆ ಕಾರಣ ಆಗಿತ್ತು.
ಹೌದು. ಶಿಕ್ಷಣ ಮತ್ತು ಸ ಉದ್ಯೋಗ.
ಸಾಹಿತ್ಯದಲ್ಲಿ ಚಳುವಳಿ ಅಂತಂದ್ರೆ ಅದು ಅಂಬೇಡ್ಕರ್ ಚಿಂತನೆಯ ಚಳುವಳಿಯೇ, ಅದು ಇನ್ನೊಂದು ಶಬ್ದವೇ ವಿನಃ ಅದು ಬೇರೆ ಅಲ್ವೇ ಅಲ್ಲ.
ಹೌದೌದು. ಮತ್ತೆ ನೀವು ಸಾಹಿತ್ಯಕ್ಕೆ ಒಂದು ಹೊಸ ತಿರುವು ಕೊಟ್ಬಿಡ್ತೀರಿ ಸರ್. ದಲಿತ ಸಾಹಿತ್ಯ ಅನ್ನುವಂಥದ್ದನ್ನು ಈ ಈ ಕಾಲಘಟ್ಟವನ್ನು ತಾವು ಪರಿಭಾಷೆಯಲ್ಲಿ ಸೀಮಾತೀತ ಸಾಹಿತ್ಯ ಅನ್ನುವಂಥ ಪರಿಕಲ್ಪನೆಯನ್ನು ಕಟ್ಕೊಟ್ಬಿಡ್ತೀರಿ. ಅಂದರೆ ಅದು ಅಂಬೇಡ್ಕರ್ ಅವರ ವಿಚಾರಧಾರೆಯೇ ಸೀಮಾತೀತವಾದ್ದು ಅಂತ, ಅದಕ್ಕೆ ಯಾವ ಗಡಿರೇಖೆಗಳು ಇಲ್ಲ ಅನ್ನುವಂಥ ಕಾನ್ಸೆಪ್ಟನ್ನು ತಾವು ಕಟ್ಕೊಟ್ಟಿರೋದಿದೆಯಲ್ಲ, ಅದು ನಿಜವಾಗ್ಲೂ ಅಂತ ಅತ್ಯಂತ ಅಪೂರ್ವವಾದಂಥದ್ದು ಸರ್ ಆ ಪರಿಕಲ್ಪನೆ.
ನಿಜ ನಿಜ ನಿಜ. ದಲಿತ ಅಂದ್ರೆ ಯಾರು, ದಲಿತ ಸಾಹಿತ್ಯ ಅಂದ್ರೆ ಯಾವುದು?
ಹ್ಞೂ ಅಂದರೆ ಹೌದು.
ಅವರು ಹೇಳುವ ವ್ಯಾಖ್ಯಾನ ಏನಿತ್ತು ಅಂದ್ರೆ ಅಸ್ಪೃಶ್ಯರು ದಲಿತರು, ಅಸ್ಪೃಶ್ಯರು ಬರೆದಿರುವಂತಹ ಸಾಹಿತ್ಯ ದಲಿತ ಸಾಹಿತ್ಯ.
ಹ್ಞೂ ದಲಿತ ಸಾಹಿತ್ಯ.
ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಬಂದಿರುವಂತಹದ್ದು.
ಹೌದು ಹೌದು
ಅದು ಸರಿಯಲ್ಲ ಅಂತ ಹೇಳಿದೆ ನಾನು. ಜಾತಿ ವ್ಯವಸ್ಥೆಯನ್ನ ತೊಡೆದು ನಾವು ವರ್ಗ ವ್ಯವಸ್ಥೆಯ ಕಡೆಗೆ ಹೋಗಬೇಕು ಅಂತ ಹೊರಟಾಗ ನೀವು ಮತ್ತೆ ಅಸ್ಪೃಶ್ಯರನ್ನ ಪ್ರತ್ಯೇಕವಾಗಿಟ್ಟು ನೋಡುವಂತಹದ್ದು ಬೇಡ.
ಹೌದು
ಹೀಗಾಗಿ ನನ್ನ ವಿಚಾರದಲ್ಲಿ ನೀವು ಏನನ್ನ ಹೇಳಬೇಕು ಅಂತಂದ್ರೆ ದಲಿತರು, ದಲಿತೇತರರು ದಲಿತ ಪ್ರಜ್ಞೆಯಿಂದ ಬರೆದದ್ದು ದಲಿತ ಸಾಹಿತ್ಯವಾಗುತ್ತದೆ.
ಹೌದು
ಹೀಗೆ ವ್ಯಾಖ್ಯಾನ ಮಾಡಿದ್ರೆ ನೀವು ನಮ್ಮನ್ನ ಒಳಗೆ ಕರ್ಕೊಂಡಿದ್ದೀರಿ ಅಂತ ಆಗುತ್ತೆ. ಇಲ್ಲದೆ ಹೋದ್ರೆ ನೀವು ಕೂಡ ಸಾಂಪ್ರದಾಯಿಕ ಮನೋಸ್ಥಿತಿಯ ಹಾಗೆ ಹೊರಗಡೆ ಇಟ್ಟಂಗಾಗತ್ತೆ.
ಹೌದು, ನಿಮ್ಮ ಪ್ರತಿಪಾದನೆ ಅದು ಸರ್ ಅದು. ಇಲ್ಲ.
ಅವಾಗ ನಾನು ಹಾಗೆ ಹೇಳಿದಾಗ ಸಾಕಷ್ಟು ವಾಗ್ವಾದಗಳಿಗೆ ಕಾರಣ ಆಯಿತು.
ಹೌದು.
ಎಷ್ಟರ ಮಟ್ಟಿಗೆ ಹಾಗಿದ್ರೆ ಮುಂದೆ ಬಂಡಾಯ ಸಾಹಿತ್ಯ ಅಂದ್ರೆ ಯಾವುದು?
ಹ್ಮ್
ಪ್ರಗತಿಪರರು ಬರೆದದ್ದು ಬಂಡಾಯ ಸಾಹಿತ್ಯ ಅಂತ ಸರಳವಾದ ವ್ಯಾಖ್ಯಾನ ಇದ್ದಾಗ, ದಲಿತರು ಬರೆದಿದ್ದು ದಲಿತ ಸಾಹಿತ್ಯ ಆಗುತ್ತೆ ಅಂದಾಗ, ಮಹಿಳೆಯರು ಬರೆದಿದ್ದು ಮಹಿಳಾ ಸಾಹಿತ್ಯ ಆಗುತ್ತೆ ಅಂದಾಗ, ಈ ರೀತಿ ನಾನು ಮಾತನಾಡಿದ್ದೇನೆ ಅಂತ ಅನ್ನುವ ಹಾಗಿದ್ರೆ ಅದು ಅಂಬೇಡ್ಕರ್ ಸಾಹಿತ್ಯದ ಚಿಂತನೆಯ ಫಲವೇ ವಿನಃ ಅದು ಮಾಲಗತ್ತಿಯ ಸ್ವತಂತ್ರ ಚಿಂತನೆಯ ಫಲ ಅಲ್ಲ ಅನ್ನೋದು.
ಹೌದು.
ಹೀಗಾಗಿ ಅಂಬೇಡ್ಕರ್ ಬರಹ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಬೆನ್ನೆಲುಬಿನ ಹಾಗೆ ಕೆಲಸ ಮಾಡಿದೆ. ಚಳುವಳಿಗಂತೂ ಇದ್ದದ್ದೇ, ಆದರೆ ನನ್ನಂಥವ್ರಿಗಂತೂ ಅದು ಬೆನ್ನೆಲುಬೇ ಸರಿ, ಅದರಲ್ಲೇನು ಎರಡನೇ ಮಾತಿಲ್ಲ.
ಹೌದು. ಹೌದು. ನಿಜ ಸರ್,
ಇಡೀ ದೇಶಕ್ಕೆ ದೇಶವೇ ಒಂದು ಕಡೆ ನಿಂತಾಗ ಇವರು ತಳ ಸಮುದಾಯದ ಪರವಾಗಿ ಮಾತನಾಡುವುದಕ್ಕೋಸ್ಕರವಾಗಿ ಪ್ರತ್ಯೇಕವಾಗಿ ಆರ್ಗ್ಯುಮೆಂಟ್ ಮಾಡದೆ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಳ್ತಾರೆ.
ನಿಲ್ತಾರೆ. ಹೌದು.
ದಲಿತರ ಅಸ್ತಿತ್ವಕ್ಕೋಸ್ಕರವಾಗಿ ತಮ್ಮ ಅಸ್ತಿತ್ವವನ್ನು ಮುಡುಪಾಗಿಡ್ತಾರೆ.
ಹೌದು.
ಅದು ಕಮಿಟ್ಮೆಂಟ್, ಬದ್ಧತೆಯ ಪ್ರಶ್ನೆ ಅದು. ಅಂತಹದ್ದನ್ನು ನಾವು ರೂಢಿಸಿಕೊಂಡಿದ್ದೇವೆ, ಅದು ಅವರ ಪ್ರತಿಬಿಂಬ.
ಹೌದು.
ಹೀಗಾಗಿ ಅಂಬೇಡ್ಕರ್ ಚಳುವಳಿ ಅಂತಂದ್ರೆ ಸ್ವಾಭಿಮಾನಿ ಚಳವಳಿ, ಸ್ವಾಭಿಮಾನಿಗಳ ಚಳವಳಿ.
ಖಂಡಿತ ಸರ್. ಹೌದು.
ಹೀಗಾಗಿ ಕೃತಿಗಳು ವಾಸ್ತವಕ್ಕೆ ಹತ್ತಿರವಾಗಿರಬೇಕು.
ಹ್ಮ್. ಹೌದು.
ಅಂಬೇಡ್ಕರ್ ಚಿಂತನೆ ಸೂಚಿಸುವಂತಹದ್ದೇನು ಅಂತಂದ್ರೆ ಅವರು ಭ್ರಮೆಯನ್ನ, ಮೌಢ್ಯವನ್ನ ನೆಚ್ಚುವುದಿಲ್ಲ, ವಾಸ್ತವತಾವಾದಿ ಚಿಂತನೆ ಅವರು ರೂಢಿಸಿಕೊಳ್ತಾರೆ ಮತ್ತು ರೂಢಿಸಿಕೊಳ್ಳುವ ಹಾಗೆ ಮಾಡ್ತಾರೆ.
ಹೌದು. ಹೌದು. ಹೌದು.
ಹೀಗಾಗಿ ಅವರ ಬುದ್ಧನ ಚಿಂತನೆಯನ್ನೇ ಪ್ರಧಾನವಾಗಿ ಇಟ್ಕೊಂಡಿದ್ರಿಂದ, ಬುದ್ಧನ ಆಲೋಚನಾ ಕ್ರಮವನ್ನೇ ಅವರ ಬದುಕಿನ ಒಂದು ಭಾಗವನ್ನಾಗಿ ಮಾಡಿಕೊಂಡಿದ್ದರಿಂದಾಗಿ ಅದು ಏನಾಗ್ತದೆ, ಬುದ್ಧನ ತತ್ವವೂ ಕೂಡ ಒಂದು ರೀತಿಯಲ್ಲಿ ನವೀಕರಿಸಲ್ಪಡ್ತದೆ ಅಂಬೇಡ್ಕರ್ ಸಂದರ್ಭದಲ್ಲಿ.
ಭಾಗವತ. ಹೌದು. ಹ್ಮ್. ಹೌದು.
ಹೀಗಾಗಿ ನಮಗೆ ಬುದ್ಧನ ಚಿಂತನಾ ಕ್ರಮ, ಅಂಬೇಡ್ಕರ್ ಅವರ ಚಿಂತನಾ ಕ್ರಮ ಒಂದು ಸಂಯೋಗದ ರೀತಿಯಲ್ಲಿ ಒಂದು ಜಲಧಾರೆಯಾಗಿ ಇವತ್ತಿನ ಸಂದರ್ಭದಲ್ಲಿ ಹರಿತಾ ಇದೆ.
ಹೌದು.
ಅದು ಇನ್ನಷ್ಟು ತೀವ್ರತರವಾಗಿ ಹರಿಯುವ ಅಗತ್ಯ ಇದೆ ಅಂತ ನಾನು ಅಂದ್ಕೊಳ್ತೇನೆ.
ಖಂಡಿತ ಸರ್, ನಿಜವಲ್ಲ ಸರ್, ತುಂಬ ಧನ್ಯವಾದಗಳು. ಅದ್ಭುತವಾದ ಮಾತುಗಳನ್ನು ನಮಗೆ ತಿಳಿಸ್ಕೊಟ್ರಿ. ಒಂದು ಅರಿವಿನ ಜಾಗೃತಿಯನ್ನು ತಾವು ಮಾಡಿದಿರಿ ತಮ್ಮ ಮಾತುಗಳ ಮೂಲಕ. ನಿಮ್ಮ ಕೃತಿಗಳು ಒಂದು ಪ್ರೇರಕ ಶಕ್ತಿಯಾಗಿ, ಒಂದು ಸ್ಫೂರ್ತಿಯಾಗಿ ನಿಲ್ಲುವಂಥವುಗಳು. ಅಂಥ ಒಂದು ಸಾಧಕರಾಗಿ ತಾವು ನಿರ್ವಹಿಸಿರುವಂಥದ್ದು ಮತ್ತು ಅದಕ್ಕೆಲ್ಲ ಅಂಬೇಡ್ಕರ್ ಅವರೇ ಕಾರಣವಾಗಿರುವಂಥದ್ದನ್ನು ತಾವು ಹೃದಯಪೂರ್ವಕವಾಗಿ ಹೇಳ್ಕೊಂಡಿದ್ದಕ್ಕೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್.
ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.